ನನ್ನ ಹೆಸರು ಚಾರ್ವಿ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಂದೆ ಹೆಸರು ವೀರೇಶ, ನನ್ನ ತಾಯಿ ಹೆಸರು ನಮಿತಾ. ನಾನು ಒಂದು ಶ್ಲೋಕ ಹೇಳುತ್ತಿದ್ದೇನೆ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಓಂ ಸರ್ವೇಷಾಂ ಶಾಂತಿರ್ಭವತು, ಓಂ ಸರ್ವೇಷಾಂ ಪೂರ್ಣಂ ಭವತು, ಓಂ ಸರ್ವೇಷಾಂ ಮಂಗಲಂ ಭವತು, ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಧನ್ಯವಾದಗಳು.
ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಲಂ ಭವತು, ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಈ ಶಾಂತಿ ಮಂತ್ರವು ಬೃಹದಾರಣ್ಯಕ ಉಪನಿಷತ್ತಿನಿಂದ ಬಂದಿದೆ. ಯಾರ ಮನ ನಿರ್ಮಲದಿಂದ ಆತ್ಮೋನ್ನತಿ ಕಡೆಗೆ ಸಾಗುವ ಪ್ರಯತ್ನ ಪಡೆಯುತ್ತದೆಯೋ ಆಗ ಈ ಗುಣಗಳು ಅವರಲ್ಲಿ ಅಳವಡಿಸಿ ಪರಮಾತ್ಮನಲ್ಲಿ ಈ ರೀತಿ ಪ್ರಾರ್ಥಿಸುತ್ತಾರೆ. ಈ ಪ್ರಪಂಚದಲ್ಲಿರುವ ಪ್ರತಿಯೊಬ್ಬರೂ ಆರೋಗ್ಯದಿಂದ ಕ್ಷೇಮವಾಗಿರಲಿ, ಸದಾ ನೆಮ್ಮದಿ ಶಾಂತಿಯಿಂದ ಇರಲಿ, ಅವರು ಬೇಡಿದ್ದೆಲ್ಲ ಸಿಗಲಿ, ಸಂಪೂರ್ಣ ತೃಪ್ತಿಯಿಂದ ಇರಲಿ. ಭಗವಂತನು ಕಾಲ ಕಾಲಕ್ಕೆ ಮಳೆ ಬೀಳುವಂತೆ ಮಾಡಲಿ, ಬೆಳೆ ಸರಿಯಾಗಿ ಆಗಲಿ. ಇದರಿಂದ ಪ್ರತಿಯೊಂದು ಪ್ರಾಣಿ ಪಕ್ಷಿ ಸಕಲ ಜೀವಿಗಳು ಸಮೃದ್ಧಿಯಾಗಿರಲಿ ಎಂದು ಇನ್ನೊಬ್ಬರ ಸುಖಕ್ಕಾಗಿ ಬೇಡುವ ಜೀವಿಯು ದೈಹಿಕವಾಗಿ, ಮಾನಸಿಕವಾಗಿ, ಆಂತರಂಗಿಕವಾಗಿ ಸುಖವಾಗಿರುತ್ತಾನೆ. ಧನ್ಯವಾದಗಳು.